ಕೆಲವೊಂದು ಅಡುಗೆಗಳನ್ನು ಆಯಾ ಸೀಸನ್ನಲ್ಲೇ ಮಾಡಿ ತಿಂದ್ಬಿಡಬೇಕು. ಮತ್ತು ಬಾಕಿ ಟೈಮಲ್ಲಿ ತಿನ್ನಬೇಕು ಅಂತಂದರೆ ಅದು ಸಿಗೋದೂ ಇಲ್ಲ, ಸಿಕ್ಕಿದ್ರೆ ಆ ರುಚಿ ನಮಗೆ ಆಗೋದೂ ಇಲ್ಲ ಅಲ್ವಾ? ಮಾವಿನ ಹಣ್ಣಿನ ಸೀಸನ್ ಮುಗಿಯೋದ್ರೊಳಗೆ ಈ ಮಾವಿನ ಹಣ್ಣಿನ ಮುದ್ದುಹುಳಿ ಅಥವಾ ಕಾಯಿರಸ ಮಾಡಿ ಸಖತ್ತಾಗಿರುತ್ತೆ. ಇದರಲ್ಲಿ ಸಾಸಿವೆ ಮಾಡೋ ರೆಸಿಪಿ, ಗೊಜ್ಜು ಮಾಡೋ ರೆಸಿಪಿ ಎಲ್ಲ ನನ್ನ ಚಾನಲಲ್ಲಿ ಇದೆ. ಹಣ್ಣಿನಿಂದ ಮಾಡುವಂತಹ ಈ ಮುದ್ದುಳಿ ಬಿಸಿ ಬಿಸಿ ಅನ್ನಕ್ಕೆ ಊಟ ಮಾಡಿ ಕಲಸಿ ಊಟ ಮಾಡೋಕ್ಕೆ ತುಂಬಾ ರುಚಿಯಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಮತ್ತೊಂದು ನನ್ನ ಅಮ್ಮನ ಅಥವಾ ಅಜ್ಜಿಯ ಅಡುಗೆ ಮಾವಿನ ಹಣ್ಣಿನ ಮುದ್ದುಳಿ ಅಥವಾ ಕಾಯಿ ರಸ. ಒಬ್ಬೊಬ್ಬರು ಮನೇಲಿ ಒಂದೊಂದು ರೀತಿ ಮಸಾಲೆ ಹಾಕಿ ಮಾಡ್ತಾರೆ. ಇವತ್ತು ನಾನು ನಮ್ಮ ಮನೇಲಿ ಮಾಡುವಂತಹ ವಿಧಾನವನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ನಾವು ಹುಳಿ ಸಿಹಿ ಇರುವಂತಹ ಮಾವಿನ ಹಣ್ಣು, ಈ ಚಿಕ್ಕ ಚಿಕ್ಕ ಗಾತ್ರದ ಕಾಡು ಮಾವಿನ ಹಣ್ಣು ಅಥವಾ ಕಾಟು ಮಾವಿನ ಹಣ್ಣು ಅಂತ ಹೇಳ್ತಾರೆ, ಅದು ತೊಗೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಪೇಟೆಲಿರೋರಿಗೆ ನಮಗೆಲ್ಲ ಈ ಕಾಡು ಮಾವಿನ ಹಣ್ಣು ಸಿಗೋದು ಸ್ವಲ್ಪ ಕಷ್ಟನೇ. ಆದರೆ ಈ ಸಕ್ಕರೆ ಗುತ್ತಿ ಅಥವಾ ಶುಗರ್ ಬೇಬಿ ಅಂತ ಏನು ಹೇಳಿ ಕರೀತಾರಲ್ಲ, ಈ ರೀತಿಯ ಮಾವಿನ ಹಣ್ಣು ಸಹ ಚೆನ್ನಾಗೇ ಆಗುತ್ತೆ. ಇದು ನಿಮಗೆ ಅಂಗಡಿಯಲ್ಲೆಲ್ಲ ಸುಲಭವಾಗಿ ಸಿಗುತ್ತೆ ಮಾವಿನ ಹಣ್ಣಿನ ಸೀಸನ್ನಲ್ಲಿ. ನಾನು ಸಹ ಅದೇ ರೀತಿಯ ಮಾವಿನ ಹಣ್ಣನ್ನು ತೊಗೊಂಡಿದ್ದೀನಿ. ಮೊದಲಿಗೆ ಮಾವಿನ ಹಣ್ಣನ್ನು ಚೆನ್ನಾಗಿ ತೊಳೆದು ಸಿಪ್ಪೆನೆಲ್ಲ ತೆಗೆದು ಒಳಗಡೆ ಎಲ್ಲ ಚೆನ್ನಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಮಳೆ ಬಿದ್ದ ಮೇಲೆ ಮಾವಿನ ಹಣ್ಣು ಯೂಸ್ ಮಾಡುವಾಗ ಎರಡು ಸಲ ನೋಡಿ ತೊಗೊಳ್ಳೋದು ಒಳ್ಳೆಯದು, ಒಂದೊಂದು ಸಲ ಹುಳ ಆಗಿಬಿಡುತ್ತೆ. ಹಾಗಾಗಿ ಎಲ್ಲ ಮಾವಿನ ಹಣ್ಣನ್ನು ಸಿಪ್ಪೆ ಎಲ್ಲ ತೆಗೆದು ಅದನ್ನು ಈ ರೀತಿ ಕೈನಿಂದ ಕಿವುಚಿಟ್ಕೊಳ್ತಾ ಇದ್ದೀನಿ. ಅಂದರೆ ಗೊರಟಲ್ಲಿರುವಂತಹ ಪಲ್ಪಿನ ಅಂಶ ಏನಿದೆ ಅದನ್ನು ಲೈಟಾಗಿ ತೆಕ್ಕೊಳ್ಳೋಣ, ಪೂರ್ತಿಯಾಗಿ ಏನು ತೆಗಿಬೇಕಂತಿಲ್ಲ. ಈ ರೀತಿ ಅದರದ್ದು ಸ್ವಲ್ಪ ರಸ ಬಿಡಬೇಕಲ್ಲ, ಹಾಗಾಗಿ ನಾವು ಈ ರೀತಿ ಕಿವುಚ್ಕೋಬೇಕಾಗತ್ತೆ. ಈಗ ಸಿಪ್ಪೆಗೂ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಸಹ ನಾನು ಕಿವುಚಿ ಅದರಲ್ಲಿರುವಂತಹ ಎಕ್ಸ್ಟ್ರಾ ರಸ ಏನಿದೆ ಅದನ್ನು ಸಹ ತೆಗಿತಾ ಇದ್ದೀನಿ. ತುಂಬ ಕಿವುಚೋದು ಬೇಡ, ಸಿಪ್ಪೆ ಕೆಲವೊಮ್ಮೆ ಕಹಿ ಆಗಿಬಿಡುತ್ತೆ. ಹಾಗಾಗಿ ಈಗ ಮಾವಿನ ಹಣ್ಣಿನ ಗೊರಟಿನ ಮಿಶ್ರಣಕ್ಕೆ ಸಿಪ್ಪೆಯ ರಸವನ್ನು ಸಹ ಹಾಕ್ಕೊಂಡು ರೆಡಿ ಮಾಡಿಟ್ಕೊಳ್ಳೋಣ. ಈಗ ಒಂದು ಬಾಣಲೆಗೆ ನಾನು ಕಿವುಚಿದಂತಹ ಮಾವಿನ ಹಣ್ಣು ರಸವನ್ನು ರಸದ ಸಮೇತವಾಗಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇದು ತುಂಬ ಸಿಹಿ ಇದೆ, ಹಾಗಾಗಿ ನಾನು ಒಂದು ಅರ್ಧ ಚಮಚದಷ್ಟು ಬೆಲ್ಲ ಹಾಕಿದ್ದೇನೆ. ನಾನು ಯೂಸ್ ಮಾಡಿರೋದು ಜೋನಿ ಬೆಲ್ಲ, ನೀವು ಯಾವುದೇ ಬೆಲ್ಲವನ್ನು ಹಾಕ್ಕೋಬೋದು. ಮಾವಿನ ಹಣ್ಣು ತುಂಬ ಹುಳಿ ಇದೆ ಅಂತ ಆದರೆ ನೀವು ಸ್ವಲ್ಪ ಬೆಲ್ಲದ ಪ್ರಮಾಣವನ್ನು ಇಲ್ಲಿ ಜಾಸ್ತಿ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದನ್ನು ಕುದಿಯೋದಕ್ಕೆ ಇಟ್ಟಿದ್ದೇನೆ. ಇದಕ್ಕೆ ಮಸಾಲೆ ಮಾಡ್ಕೊಳ್ಳೋಣ. ಮಸಾಲೆಗೆ ಬಾಣಲೆಗೆ ಒಂದು ಚಮಚದಷ್ಟು ತೆಂಗಿನೆಣ್ಣೆ, ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ತೊಗರಿ ಬೇಳೆ ಹಾಕ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಮುದ್ದು ಹುಳಿಗೆ ತೊಗರಿ ಬೇಳೆ ಹಾಕುವಂಥ ಪದ್ಧತಿ ರುಚಿ ತುಂಬ ಚೆನ್ನಾಗಿರುತ್ತೆ. 2.5 ಚಮಚದಷ್ಟು ತೊಗರಿಬೇಳೆ, ನೋಡಿ ನಾನು ಈ ಚಮಚದಲ್ಲಿ 2.5 ಚಮಚ ತೊಗರಿಬೇಳೆ ಹಾಕಿದ್ದೇನೆ. ಒಂದು 3/4 ಚಮಚ ಜೀರಿಗೆ ಹಾಕಿದ್ದೇನೆ. 1.5 ಚಮಚದಷ್ಟು ಕೊತ್ತಂಬರಿ ಬೀಜವನ್ನು ಹಾಕ್ಕೊಂಡಿದ್ದೀನಿ. ಒಂದು 1/4 ಚಮಚದಷ್ಟು ಮೆಂತೆ, ಮೆಂತೆ ತುಂಬ ಜಾಸ್ತಿ ಹಾಕೋದು ಬೇಡ. 1 ಚಮಚದಷ್ಟು ಉದ್ದಿನಬೇಳೆ ಹಾಕ್ಕೊಂಡು ಎಲ್ಲದನ್ನು ಒಳ್ಳೆ ಪರಿಮಳ ಬರೋ ತನಕ, ಹೊಂಬಣ್ಣ ಬರೋ ತನಕ ಹುರ್ಕೋಬೇಕು. ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ಒಟ್ಟಿಗೆ ಹುರಿದಿದ್ದೇನೆ. ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ ಅಂತಂದರೆ ಒಂದೊಂದೇ ಬೇಳೆಕಾಳುಗಳನ್ನು ನೀವು ಸಪ್ರೇಟಾಗಿ ಹುರ್ಕೋಬೇಕಾಗತ್ತೆ. ಇದರ ಪ್ರಮಾಣವನ್ನು ಸಹ ನೀವಿಲ್ಲಿ ಜಾಸ್ತಿ ಮಾಡ್ಕೋಬೇಕು. ತೊಗರಿಬೇಳೆ ಎಲ್ಲದಕ್ಕಿಂತ ಜಾಸ್ತಿ ಹಾಕ್ಕೋಬೇಕು. ನಂತರ ಇದಕ್ಕೆ ಖಾರಕ್ಕೆ ಒಂದು 5-6 ಬ್ಯಾಡಗಿ ಮೆಣಸನ್ನು ಹಾಕಿದ್ದೇನೆ. ತುಂಬ ಖಾರ ಬೇಕು ಇನ್ನು ಅಂತ ಆದರೆ ಬ್ಯಾಡಗಿ ಜೊತೆ ಗುಂಟೂರನ್ನು ಹಾಕ್ಕೋಬೋದು. ಮೆಣಸಿನ್ಕಾಯಿ ಗರಿ ಗರಿ ಆಗೋ ತನಕ ಹುರಿದು ಫ್ಲೇಮನ್ನು ಆಫ್ ಮಾಡಿ ಇದಕ್ಕೊಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಸೇರಿಸಿ ಆ ಬಿಸಿಯಲ್ಲೇ ಒಮ್ಮೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ, ಇದು ತಣ್ಣಗಾದ ಮೇಲೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು, ನಾನು ಆಗಲೇ ಹೇಳಿದ ಹಾಗೆ ಮಾವಿನ ಹಣ್ಣು ಸ್ವಲ್ಪನೂ ಹುಳಿನೇ ಇಲ್ಲದೆ ಇರೋದ್ರಿಂದ ನಾನಿಲ್ಲಿ ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಮಾವಿನ ಹಣ್ಣು ಹುಳಿ ಇದೆ ಅಂತಾದರೆ ನೀವು ಮತ್ತೆ ಹುಣಸೆ ಹಣ್ಣು ಹಾಕುವಂಥ ಅಗತ್ಯ ಇಲ್ಲ. ಇವಾಗ ಇದನ್ನು ನೀರು ಹಾಕದೆ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೇನೆ. ಇವಾಗ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಸಾಲೆಯನ್ನು ನುಣ್ಣಗೆ ಅರಿಬೇಕು, ಚೂರು ತರಿ ತರಿ ಇರಬಾರ್ದು, ಆ ರೀತಿ ನುಣ್ಣಗೆ ಹರ್ಕೋಬೇಕಾಗತ್ತೆ. ಈ ಮುಧುಳಿ ನಾನು ಆಗಲೇ ಹೇಳ್ದಾಗೆ ಹುಳಿನೂ ಇರಬೇಕು, ಖಾರನೂ ಇರಬೇಕು, ಸಿಹಿನೂ ಇರಬೇಕು, ಆವಾಗಲೇ ಇದು ತುಂಬ ರುಚಿಯಾಗಿರೋದು. ನೋಡಿ, ಈ ಕಡೆ ಕುದಿಲಿಟ್ಟಿಕ್ಕಂತಹ ಮಾವಿನ ಹಣ್ಣು ಚೆನ್ನಾಗಿ ಕುದೀತಾ ಇದೆ. ಇಷ್ಟಾದಮೇಲೆ ನಾವು ರುಬ್ಬಿರುವಂತಹ ಮಸಾಲೆ ಏನಿದೆ ಅದನ್ನು ಹಾಕ್ಕೊಳ್ಳೋಣ. ಇಲ್ಲಿ ಕಾಯಿ, ತೊಗರಿಬೇಳೆ, ಉದ್ದಿನಬೇಳೆ ಎಲ್ಲ ರುಬ್ಬ ಹಾಕಿರೋದ್ರಿಂದ ಇದು ಗಟ್ಟಿಯಾಗತ್ತೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಸಾಕಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪನ್ನು ನೋಡಿಕೊಂಡು ಈ ಟೈಮ್ನಲ್ಲಿ ಉಪ್ಪನ್ನು ಬೇಕಾದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಸಪ್ಪೆ ಅನ್ನಿಸ್ತಾ ಇದೆ, ಹಾಗಾಗಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೇ ಟೈಮ್ನಲ್ಲಿ ಸಿಹಿನೂ ನೋಡ್ಕೊಳ್ಳಿ, ಸಿಹಿ ಕಡಿಮೆ ಆದರೆ ಸಿಹಿ ಹಾಕ್ಕೋಬೋದು, ಹುಳಿ ಕಡಿಮೆ ಆದರೆ ಹುಣಸೆ ಹಣ್ಣಿನ ರಸ ಹಾಕ್ಕೋಬೋದು. ಪರ್ಸ್ನಲಿ ನಾನು ಹೇಳೋದಾದರೆ ಸ್ವಲ್ಪ ಹುಳಿ ಇರೋ ಮಾವಿನ ಹಣ್ಣನ್ನೇ ತೊಗೊಳ್ಳಿ, ಚೆನ್ನಾಗಾಗತ್ತೆ. ನೋಡಿ, ಇದು ಚೆನ್ನಾಗಿ ಕುದ್ದು ಈ ಹದಕ್ಕೆ ಬರಬೇಕು, ಅಂದರೆ ಸಾಂಬಾರು ಹದ ಇರುತ್ತಲ್ಲ ಆ ಹದ. ತಣಿದ ಮೇಲೆ ಇನ್ನೂ ಗಟ್ಟಿಯಾಗತ್ತೆ. ಈ ಹದದಲ್ಲಿದ್ದರೆ ಬಿಸಿ ಬಿಸಿ ಅನ್ನ ಕಲಸಿ ಊಟ ಮಾಡೋಕ್ಕೆ ಸಖತ್ತಾಗಿರುತ್ತೆ. ತಾಜಾ ಕರಿಬೇವಿನ ಸೊಪ್ಪನ್ನು ಕಡೆಯಲ್ಲಿ ಕುದೀತಾ ಇರುವಾಗ ಹಾಕ್ಕೊಳ್ಳಿ, ಘಮ ಉಳಿಯುತ್ತೆ. ಹಾಗಾಗಿ ನಾನು ಹುರಿಯುವಾಗ ಕರಿಬೇವನ್ನು ಹಾಕಿಲ್ಲ. ಕರಿಬೇವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ತೆಂಗಿನೆಣ್ಣೆಯಲ್ಲಿ ಕಡೆಯಲ್ಲಿ ನಾವು ಇಂಗಿನ ಒಗ್ಗರಣೆಯನ್ನು ಕೊಡ್ತಾ ಇದ್ದೇನೆ. 1 ಚಮಚದಷ್ಟು ಎಣ್ಣೆಯನ್ನು ಬಿಸಿ ಮಾಡಿ, ಬಿಸಿ ಆದಮೇಲೆ ಒಂದು ಅರ್ಧ ಚಮಚ ಸಾಸಿವೆ, ಒಳ್ಳೆ ಪರಿಮಳದ ಇಂಗನ್ನು ಹಾಕ್ಕೊಂಡು ಒಗ್ಗರಣೆ ಸಿಡಿದ ನಂತರ ಮುದ್ದುಹುಳಿಗೆ ಕೊಟ್ಟರೆ ರುಚಿ ರುಚಿಯಾಗಿರುವಂತಹ ಮಾವಿನ ಹಣ್ಣಿನ ಮುದ್ದುಹುಳಿ ತಯಾರಾಯಿತು. ಇದನ್ನು ನೀವು ದೋಸೆ ಜೊತೆ, ಚಪಾತಿ ಜೊತೆಲ್ಲ ಟ್ರೈ ಮಾಡ್ಬೋದು. ಆದರೆ ಇದು ಕೆಂಪಕ್ಕಿ ಅನ್ನ ಅಥವಾ ಈ ರೀತಿ ಬೆಳ್ತಿಕೆ ಅಕ್ಕಿ ಅನ್ನದ ಜೊತೆ ಎಲ್ಲ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಮಾವಿನ ಹಣ್ಣಿನ ಸೀಸನ್ ಮುಗ್ದು ಹೋಗ್ತಾ ಇದೆ, ಅಷ್ಟರಲ್ಲಿ ಈ ರೆಸಿಪಿಯನ್ನು ಟ್ರೈ ಮಾಡಿಬಿಡಿ ಆಯಿತಾ. ಮಾಡಿ ಹೇಗಾಯ್ತಂತ ನನಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಚೆನ್ನಾಗಿ ಕುದಿಸಿಟ್ಕೊಂಡ್ರೆ ಇದೊಂದು 2 ದಿನ ಹಾಳಾಗೋದಿಲ್ಲ. ನಾನು ಸಹ ಬಿಸಿ ಬಿಸಿ ಅನ್ನದೊಟ್ಟಿಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ಆ ಗೊರಟಿಗೆ ಉಪ್ಪು, ಖಾರ, ಹುಳಿ ಎಲ್ಲ ಹಿಡಿದು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಟ್ರೈ ಮಾಡಿ ನೋಡಿ.